ನೀವು ಯಾವುದೇ ರೀತಿಯ ದೂರನ್ನ ದಾಖಲಿಸುವಂತಹ ಅಗತ್ಯವಿಲ್ಲ. ಮೌಖಿಕವಾಗಿ ಅಂದ್ರೆ ನಾನು ಫೋನ್ ಮಾಡಿ ಹೇಳೋದನ್ನು ಅವರು ತಗೊಬೇಕು, ಕನ್ಸಿಡರ್ ಮಾಡಬೇಕು, ದೂರಾಗಿ ಪರಿಗಣಿಸಬೇಕು. ಈಗ ಎಕ್ಸಾಂಪಲ್, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಹೇಳ್ತೀವಿ, ಸರ್ ಇಲ್ಲೊಂದು ಕೊಲೆ ಆಗ್ತಾ ಇದೆ, ಇಲ್ಲೊಂದು ಜಗಳ ಆಗ್ತಾ ಇದೆ. ಅವಾಗ ನಾವು ಹೋಗಿ ದೂರನ್ನ ಬರೆದು ನೋಡಿ ಸ್ವಾಮಿ ಹಿಂಗೆ ನೋಡಿದೆ ಅನ್ನೋದು ಬದಲು ನೀವು ಕರೆ ಮಾಡಿ ಹೇಳಿದ್ನ ಹೇಗೆ ಅವರು ಕನ್ಸಿಡರ್ ಮಾಡ್ತಾರೋ ಅದೇ ರೀತಿ ಆರೋಗ್ಯ ಇಲಾಖೆಯಲ್ಲಿ ಕನ್ಸಿಡರ್ ಮಾಡಬೇಕು, ಅದೇ ರೀತಿಯಲ್ಲಿ ರೇಷ್ಮೆ ಇಲಾಖೆಯಲ್ಲಿ ಕನ್ಸಿಡರ್ ಮಾಡಬೇಕು, ಅದೇ ರೀತಿ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಕನ್ಸಿಡರ್ ಮಾಡಬೇಕು. ಯಾವುದೋ ಒಂದು ಹೋಟೆಲಲ್ಲಿ ಕಲಬೆರಿಕೆ ಮಾಡ್ತಾ ಇದ್ದಾನೆ ಅಂತಂದ್ರು ಅದಕ್ಕೆ ದೂರು ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಹೋಟೆಲ್ ಮಾಲೀಕನನ್ನ ನೀವೇನೂ ಶಿಕ್ಷಿಸದೆ ಬಿಡ್ತಿದ್ದೀರಲ್ಲ, ಇದು ನಮ್ಮ ಸಮಾಜಕ್ಕೆ ಮಾಡುತ್ತಿರುವ ಅನ್ಯಾಯ. ತಮ್ಗೆಲ್ಲರಿಗೂ ಗೊತ್ತಿರ್ಬೋದು sumoto ಅಂತ. sumoto ಅಂತಂದ್ರೆ ಸ್ವಯಂ ಪ್ರೇರಿತ ದೂರು ಅಂತ. ನೋಡಿ, ವಿಪರ್ಯಾಸ ಏನು ಅಂತಂದ್ರೆ ನಾವು ಇದನ್ನೂ ಹೇಳ್ಕೊಡುವಂತಹ ಪರಿಸ್ಥಿತಿಗೆ ಬಂದಿದ್ದೀವಿ. ಕರ್ನಾಟಕ ಸರ್ಕಾರದಲ್ಲಿ ಮೇಜರ್ ಡೆವಲಪ್ಮೆಂಟ್ ಯಾವುದೋ ಒಂದು ಪತ್ರಿಕೆಯಲ್ಲಿ ಅಥವಾ ಟಿವಿಯಲ್ಲಿ ಬಂದಂತಹ ವಿಚಾರಗಳು ಗಂಭೀರವಾಗಿದ್ದರೆ ಅದರ ಮೇಲೆ ಸ್ವಯಂ ಪ್ರೇರಿತ ದೂರನ್ನು ದಾಖಲಾತಿ ಮಾಡ್ಕೊಳ್ಬಹುದು. ಹಾಗೂ ಕೋರ್ಟಿನ ಗಮನಕ್ಕೆ ಬಂದರೆ ಅದರ ಮೇಲೆ sumoto ಮಾಡ್ಕೊಬೋದು, ಅಥವಾ ಸರ್ಕಾರದ ಹಿರಿಯ ಅಧಿಕಾರಿಗಳು ಇದನ್ನ sumoto ಕಂಪ್ಲೇಂಟ್ಗಳನ್ನು ದಾಖಲಾತಿ ಮಾಡ್ಕೊಬೋದು. ಇವತ್ತು ವಿಪರ್ಯಾಸ ಏನು ಅಂತಂದ್ರೆ, ಯಾವುದೇ ಒಂದು ಅನ್ಯಾಯಕ್ಕೆ ಒಳಗಾದಂತಹ ವ್ಯಕ್ತಿ ಅನ್ಯಾಯ ಆಗಿದೆ ಅಂತ ಹೇಳಿ ನೀವು ಫೋನ್ ಮಾಡಿ ಹೇಳಿದ್ರು, ಇಲ್ಲ ನೀವು ಫೋನ್ ಮಾಡಿದ್ರೆ ಬೇಡ, ಒಂದು ಕಂಪ್ಲೇಂಟನ್ನು ಬರೆದು ಕೊಡಿ ಅನ್ನುವಂಥ ಮಟ್ಟಕ್ಕೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಯಾಕೆ ಅವರವರ ಕೆಲಸಗಳನ್ನ ಮಾಡೋದಕ್ಕೆ ದೂರನ್ನ ಅಪೇಕ್ಷೆ ಮಾಡ್ತಾ ಇದ್ದಾರೆ? ಫಾರ್ ಅನ್ ಎಕ್ಸಾಂಪಲ್, ನಾವು ನಮ್ಮ ಸಂಸ್ಥೆಯಿಂದ ಕಂಡುಬಂತಹ ಅನ್ಯಾಯಗಳನ್ನ ಯಾವುದೋ ಅಧಿಕಾರಿಗಳಿಗೆ ಕರೆ ಮಾಡಿ ಹೇಳಿದ್ರೆ, ಇಲ್ಲ ನೀವೊಂದು ದೂರನ್ನ ಬರೆದು ಕೊಡಿ ಅಂತ. ನಾವು ವಿಷಲ್ ಬ್ಲೋವರ್ಸ್ ಅಲ್ಲ, ನಾವು ಆಕ್ಟಿವಿಸ್ಟ್ಗಳಲ್ಲ. ಇದು ನಾನು Vijayaavahiniಗೆ ಅಂಡರ್ಲೈನ್ ಮಾಡಿ ಹೇಳ್ತಾ ಇಲ್ಲ, ಇದು ಪ್ರತಿಯೊಬ್ಬ ವ್ಯಕ್ತಿಗೂ ನೀವು ಒಂದು ಅನ್ಯಾಯವನ್ನು ಕಂಡರೆ ಫೋನ್ ಮಾಡಿ ಕರೆ ಮಾಡಿ ಹೇಳಿದ್ರೆ ಅಧಿಕಾರಿಗಳು ಇಂಟರ್ನ್ ಹೇಳ್ತಾರೆ, ದಯಮಾಡಿ ಒಂದು ದೂರನ್ನ ಕೊಡಿ ಅಂತ. ವೀಕ್ಷಕರೇ, ತಮ್ಮ ಗಮನಕ್ಕೆ ನೀಡ್ತಿರೋದು ವೆರಿ ಕ್ಲಿಯರ್ ಮಾಹಿತಿ. ನೀವು ಯಾವುದೇ ರೀತಿಯ ದೂರನ್ನ ದಾಖಲಿಸುವಂತಹ ಅಗತ್ಯವಿಲ್ಲ. ಮೌಖಿಕವಾಗಿ ಅಂದ್ರೆ ನಾನು ಫೋನ್ ಮಾಡಿ ಹೇಳೋದನ್ನು ಅವರು ತಗೊಬೇಕು, ಕನ್ಸಿಡರ್ ಮಾಡಬೇಕು, ದೂರಾಗಿ ಪರಿಗಣಿಸಬೇಕು. ಈಗ ಎಕ್ಸಾಂಪಲ್, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾವು ಹೇಳ್ತೀವಿ, ಸರ್ ಇಲ್ಲೊಂದು ಕೊಲೆ ಆಗ್ತಾ ಇದೆ, ಇಲ್ಲೊಂದು ಜಗಳ ಆಗ್ತಾ ಇದೆ. ಅವಾಗ ನಾವು ಹೋಗಿ ದೂರನ್ನ ಬರೆದು ನೋಡಿ ಸ್ವಾಮಿ ಹಿಂಗೆ ನೋಡಿದೆ ಅನ್ನೋದು ಬದಲು ನೀವು ಕರೆ ಮಾಡಿ ಹೇಳಿದ್ನ ಹೇಗೆ ಅವರು ಕನ್ಸಿಡರ್ ಮಾಡ್ತಾರೋ ಅದೇ ರೀತಿ ಆರೋಗ್ಯ ಇಲಾಖೆಯಲ್ಲಿ ಕನ್ಸಿಡರ್ ಮಾಡಬೇಕು, ಅದೇ ರೀತಿಯಲ್ಲಿ ರೇಷ್ಮೆ ಇಲಾಖೆಯಲ್ಲಿ ಕನ್ಸಿಡರ್ ಮಾಡಬೇಕು, ಅದೇ ರೀತಿ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಕನ್ಸಿಡರ್ ಮಾಡಬೇಕು. ಮಹಿಳೆಯ ಹಕ್ಕುಗಳನ್ನು ಕಂಡು ಬಂದಾಗ ಯಾವ ರೀತಿ ಮಹಿಳಾ ಆಯೋಗ ಒಂದು ಸ್ವಯಂ ಪ್ರೇರಿತ ದೂರನ್ನು ದಾಖಲೆ ಮಾಡಿಕೊಳ್ಳುತ್ತೋ ಅದೇ ರೀತಿ ಪ್ರತಿಯೊಂದು ಇಲಾಖೆಯು ಈ sumoto ಅನ್ನೋದನ್ನ ಎಲ್ಲೋ ಒಂದು ಕಡೆ ಸಂಪೂರ್ಣವಾಗಿ ಮರ್ತಿದ್ದಾರೆ ಅಥವಾ ಜಾಣ ಕುರುಡು ಅಂತಾನೆ ಕರಿಬಹುದು. ಹೋರಾಟಗಾರರು ಒಂದು ಅನ್ಯಾಯ ಅಂತ ಅಂದ ತಕ್ಷಣ ಅಥವಾ ಯಾವುದೋ ಒಂದು ವ್ಯಕ್ತಿ ಅನ್ಯಾಯ ಅಂದ ತಕ್ಷಣ ದೂರನ್ನ ಬರೆದು ಕೊಡು ಅಂತ ಹೇಳಿ ಹಿಂಸೆ ಕೊಡುವಂತಹ ಪ್ರತೀತಿ ಬರ್ತಾ ಇದೆ. ಸೊ ಅಧಿಕಾರಿಗಳೇ, ಇದು ನಿಮ್ಮ ಗಮನಕ್ಕೆ, ದಯಮಾಡಿ ಸ್ವಯಂ ಪ್ರೇರಿತ ದೂರುಗಳನ್ನು ದಾಖಲೆ ಮಾಡಿಕೊಳ್ಳಿ. ನಿಮ್ಮ ಕಣ್ಣಾರೆ ನೋಡಿದ ಕಂಪ್ಲೇಂಟ್ಗಳನ್ನು ಕನ್ವರ್ಟ್ ಮಾಡ್ಕೊಳ್ಳಿ. ಯಾವುದೋ ಒಂದು ಹೋಟೆಲಲ್ಲಿ ಕಲಬೆರಕೆ ಮಾಡ್ತಾ ಇದ್ದಾನೆ ಅಂತಂದ್ರು ಅದಕ್ಕೆ ದೂರು ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ಹೋಟೆಲ್ ಮಾಲೀಕನನ್ನ ನೀವೇನೂ ಶಿಕ್ಷಿಸದೆ ಬಿಡ್ತಿದ್ದೀರಲ್ಲ, ಇದು ನಮ್ಮ ಸಮಾಜಕ್ಕೆ ಮಾಡುತ್ತಿರುವ ಅನ್ಯಾಯ. ಸೊ ಹಾಗಾಗಿ ನಿಮ್ಮ ಅಧಿಕಾರಿಗಳಿಗೆ ಈ ಕಿವಿ ಮಾತನ್ನ ಹೇಳ್ತಾ ಹಾಗೂ ಸಾರ್ವಜನಿಕರಿಗೆ ಮತ್ತೊಮ್ಮೆ ಎಚ್ಚರಿಸುತ್ತಾ ನಾವು ಮೌಖಿಕವಾಗಿ ದೂರನ್ನು ಕೊಡುವಂಥ ಅಭಿಯಾನವನ್ನ ಮಾಡೋಣ. ಹಾಗೂ ಹೆಚ್ಚಿನ ಮಾಹಿತಿಗೆ vijayaavahiniಯನ್ನು ಸಂಪರ್ಕಿಸಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ನಾವು ನಿಮ್ಮ ಹತ್ರ ಇಂಟ್ರಾಕ್ಟ್ ಮಾಡುವಂತಹ ಪ್ರಯತ್ನ ಪಡ್ತೀವಿ. Let us transform the state and ಪರಿವರ್ತನೆಯ ಹಾದಿಯಲ್ಲಿ ನಾವು ಹೋಗೋಣ ಅಂತ ಹೇಳಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.
ನಮ್ಮ vijayaavahini ನ್ಯೂಸ್ ಚಾನೆಲ್ನಲ್ಲಿ ಕೆಲಸ ಮಾಡಲು ಆ್ಯಂಕರ್ ಹಾಗೂ ವಿಡಿಯೋ ಎಡಿಟರ್ಸ್ ಬೇಕಾಗಿದ್ದಾರೆ. ಆಸಕ್ತಿಯುಳ್ಳವರು ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ. 80735 16055.